ಈಗ ಬಹುಶಃ ನಿನ್ನೆಯಿಂದ ಸ್ವಲ್ಪ ಕಡಿಮೆ ಆಗಿದೆ. ಕಳೆದ ಒಂದು ತಿಂಗಳಿಂದ ಬೆಳಗ್ಗೆಯಿಂದ ರಾತ್ರಿವರೆಗೂ ಈ ಒಂದು ಪ್ರಜ್ವಲ್ ಅವರ ಪ್ರಕರಣದ ಬಗ್ಗೆನೇ ಹೆಚ್ಚಿನ ಮಹತ್ವಗಳು ದೊರಕಿ ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇರತಕ್ಕಂಥ ಜನಸಾಮಾನ್ಯರ ಪರಿಸ್ಥಿತಿಗಳ ಬಗ್ಗೆ ಚಿಂತನೆ ಮಾಡಲಿಲ್ಲ ಸರ್ಕಾರಗಳು. ಅದ್ರ ಜೊತೆಗೆ ಈ ಸರ್ಕಾರ ಈ ವಿಷಯವನ್ನೇ ದೊಡ್ಡದು ಮಾಡ್ತಕ್ಕಂಥದ್ದಕ್ಕೆ ವ್ಯವಸ್ಥಿತವಾಗಿ ಸಂಚು ನಡೆಸಿರ್ತಕ್ಕಂಥದ್ದು ಇದೆ ಇಲ್ಲಿ. ಇವತ್ತು ನಾನು ಹಲವಾರು ಹಿರಿಯರ ಒಂದು ಸೆಂಟ್ರ್ ಪೇಜ್ ಆರ್ಟಿಕಲ್ಗಳನ್ನು ನೋಡಿದ್ದೇನೆ. ಹಲವಾರು ಸಂಘ ಸಂಸ್ಥೆಗಳ ಒಂದು ಪ್ರತಿಭಟನೆಗಳು ಮತ್ತು 30ನೇ ತಾರೀಕು ಒಂದು ದೊಡ್ಡ ಮಟ್ಟದಲ್ಲಿ ಹಾಸನದಲ್ಲೇ ಒಂದು ದೊಡ್ಡ ಒಂದು ಸಭೆ ನಡೆಸಬೇಕು ಅಂತಕ್ಕಂಥದ್ದು ಏನಿದೆ, ನನ್ನ ವೈಯಕ್ತಿಕ ಅಭಿಪ್ರಾಯ, ನಾನು ಯಾರನ್ನೂ ರಕ್ಷಣೆ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ಇವತ್ತು ಈ ಒಂದು ಪ್ರಕರಣದ ಬಗ್ಗೆ ಪರಾಮರ್ಶೆಯನ್ನು ಮಾಡ್ತಕ್ಕಂಥದ್ರಲ್ಲಿ ಯಾವ ರೀತಿ ಎಡವಿದೆ, ಈಗ ಸಂಕಷ್ಟದಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಸರ್ಕಾರ ಸಾಂತ್ವನ ಹೇಳಬೇಕು ಅಂತ ಹೇಳ್ತಾರೆ. ಯಾವ ರೀತಿ ಸಾಂತ್ವನ ಹೇಳ್ತಾರೆ ಸಂಕಷ್ಟದಲ್ಲಿರ್ತಕ್ಕಂಥ ಮಹಿಳೆಯರಿಗೆ? ಇವತ್ತೇನಾದರೂ ಈ ರಾಜ್ಯ ಸರ್ಕಾರಕ್ಕೆ ಪ್ರಜ್ಞೆ ಇದ್ದಿದ್ರೆ, ಈ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳು ಚುನಾವಣೆಯಲ್ಲಿ ಗೆಲ್ಲೇಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಆ ಸಂಕಷ್ಟ ಮಹಿಳೆಯರು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೀರಿ, ಅವರ ಭಾವಚಿತ್ರಗಳನ್ನು ಮಸುಕು ಮಾಡದೆ ಇದನ್ನು ರಾಜಕೀಯವಾಗಿ ದುರ್ಬಳಕೆ ಮಾಡಿ ಅದರಲ್ಲಿ ಎಷ್ಟು ಸತ್ಯ ಇದೆಯೋ, ಅಸತ್ಯ ಇದೆಯೋ, ನಕಲಿ ಇದೆಯೋ, ಅದು ಅಸಲಿ ಇದೆಯೋ, ಇದೆಲ್ಲ ತನಿಖೆ ನಂತರ ಏನೇನು ಬರುತ್ತೆ ಕಾದು ನೋಡಬೇಕಿಲ್ಲಿ. ಇವತ್ತು ಈ ರೀತಿಯ ಒಂದು ಪ್ರಕರಣವನ್ನು ನಾವೆಲ್ಲರೂ ತಲೆ ತಗ್ಗಿಸ್ತಕ್ಕಂಥ ಒಂದು ರೀತಿಯಲ್ಲಿ ವ್ಯವಸ್ಥಿತವಾಗಿ ನಡೆದಿದೆ. ಇವತ್ತು ಸರ್ಕಾರಕ್ಕೆ ಸ್ವಲ್ಪ ಕನಿಷ್ಠ ಪರಿಜ್ಞಾನ ಇದ್ದಿದ್ರೆ ಇವತ್ತು ಯಾರೇ ತಪ್ಪಿತಸ್ಥರಲ್ಲಿ ತನಿಖೆ ಆಗಬೇಕು, ಆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು. ಆದರೆ ಈ ಒಂದು ಘಟನೆಯಲ್ಲಿ ಹಲವಾರು ಹೆಣ್ಣು ಮಕ್ಕಳ ಚಿತ್ರ ಏನಿದೆ ಅದನ್ನು ಪೆನ್ ಡ್ರೈವ್ ಮಾಡಿ ಬೀದಿ ಬೀದಿಲಿ ಹಂಚಿದ್ದಿದೆಯಲ್ಲ, ಅದು ತಪ್ಪಿಲ್ಲ ಅಂತ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಹಂಚದವರಿಗೆ ರಕ್ಷಣೆ ಕೊಡಲಿಕ್ಕೆ ಈ ಸರ್ಕಾರ ತಯಾರಾಗಿದೆ ಅಂತ ಆಯ್ತಲ್ವೇ? ಈಗ ಏನು ಸಂಕಷ್ಟದಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಸಾಂತ್ವನ ಹೇಳ್ತೀರಿ ಸರ್ಕಾರ? ಇವತ್ತು ಸಂಘಟನೆಗಳಿದಾವಲ್ಲ, ಹಲವಾರು ಸಂಘಟನೆಗಳು ಏನೋ ಪ್ರತಿಭಟನೆ ಅಂತ ಹೇಳ್ತಾರಲ್ಲ, ಈ ಸಂಕಷ್ಟ ಮಹಿಳೆಯರನ್ನ ಹುಡುಕಿ ಈ ಸರ್ಕಾರ ಇವತ್ತು ಬೀದಿ ಬೀದಿನ ಹರಾಜು ಹಾಕಿದಿರಲ್ಲ, ಇವ್ರಿಗೇನು ಸಾಂತ್ವನ ಹೇಳ್ತೀರಿ? ಏನು ಸಹಾಯ ಮಾಡ್ತೀರಿ ಅವರಿಗೆ? ಯಾವ ರೀತಿ ಸಹಾಯ ಮಾಡೋಕ್ಕಾಗುತ್ತೆ ನೀವು? ಯಾವ ರೀತಿ ಹೋಗ್ತಾ ಇದೆ ಈ ರಾಜಕೀಯದ ವ್ಯವಸ್ಥೆ? ಇದರ ಬಗ್ಗೆ ಎಲ್ಲರೂ ಇವತ್ತು ಚರ್ಚೆ ಮಾಡಬೇಕು. ಇಷ್ಟು ಕೀಳು ಮಟ್ಟದಲ್ಲಿ ಒಂದು ಚುನಾವಣೆ ಗೆಲ್ಲಲಿಕ್ಕೆ ಇಂಥ ಒಂದು ರೀತಿಯಲ್ಲಿ ಈ ಅಪಪ್ರಚಾರಗಳನ್ನು ಪ್ರತಿನಿತ್ಯ ಒಂದು ತಿಂಗಳಿಂದ ಏನು ಹೊಡೆದಿದ್ದಾರೆ, ಇದೇ ವಿಷಯ ಬಿಟ್ಟರೆ ಬೇರೆ ಏನೂ ಇಲ್ಲವೇ ಇಲ್ಲ. ಹಲವಾರು ಪ್ರದೇಶದಲ್ಲಿ ರೈತರು ಬೆಳೆದಂಥ ಬೆಳೆಗಳ ನಾಶ ಆಗಿದೆ, ಲಕ್ಷಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಬಾಳೆ ಗಿಡಗಳು ಬಿದ್ದೋಗಿದೆ, 12 ವರ್ಷ 15 ವರ್ಷ ಬೆಳೆದಂಥ ಅಡಿಕೆ ಮರಗಳು ಬಿದ್ದೋಗಿದೆ.
ತಂಬಾಕಿನ ಬೆಳೆ ನಾಶ ಆಗಿದೆ, ಶುಂಠಿ ಬೆಳೆದಂಥವ್ರು ನಾವು ಬೀದಿಗೆ ಬಂದಿದ್ದೀವಿ ಅಂತಾರೆ, ಹೆಣ್ಣು ಮಕ್ಕಳು ಕಣ್ಣಲ್ಲಿ ನೀರು ಹಾಕ್ತಾರೆ. ಇದೆಲ್ಲ ಮರೆತು ಇದು ಒಂದಕ್ಕೆ ದೊಡ್ಡ ಪ್ರಚಾರ ಕೊಟ್ಕೊಂಡು ಹೊರಟಿದ್ದೀರಿ. ಏನು ಸಾಧನೆ ಮಾಡ್ತೀರಿ ಈಗ ಸರ್ಕಾರ? ಏನು ನೀವು ನಿಜಕ್ಕೂ ತಪ್ಪಿತಸ್ಥರನ್ನ ಕಂಡುಹಿಡಿದು ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ತೀರಾ? ಆ ಶಕ್ತಿ ಈಗ ನೀವು ನಡೀತಿರ್ತಕ್ಕಂಥ ನಿಮ್ಮ SITಲಿ ಗೃಹ ಮಂತ್ರಿಗಳಿಗೆ ಕೇಳ್ತೀನಿ, ಆ ಒಂದು ವಾತಾವರಣದಲ್ಲಿ ನೀವು ತನಿಖೆ ನಡೆಸ್ತಾ ಇದ್ದೀರಾ? ತಾವೇ ಯೋಚನೆ ಮಾಡ್ಕೊಳ್ಳಿ. ನಾನು ಪ್ರಾರಂಭಿಕ ಹಂತದಲ್ಲಿ ಹೇಳಿದ್ದೇನೆ, ಅಧಿಕಾರಿಗಳಿಗೂ ಹೇಳಿದ್ದೇನೆ, ರಾಜ್ಯದ ಪ್ರತಿನಿಧಿಗಳಿಗೂ ಹೇಳ್ತೀನಿ, ಎಲ್ರಿಗೂ. ನಿಮಗೂ ತಂದೆ ತಾಯಂದಿರು ಜನ್ಮ ಕೊಟ್ಟಿದ್ದಾರೆ. ನಿಮ್ಮ ಕುಟುಂಬಗಳಲ್ಲಿ ಅಧಿಕಾರಿಗಳಿಗೂ ಹೇಳ್ತೇನೆ, ರಾಜಕಾರಣಿಗಳಿಗೂ ಹೇಳ್ತೇನೆ, ನಿಮ್ಮ ಜೊತೆಯಲ್ಲಿ ಒಡ ಹುಟ್ಟಿದ ಅಕ್ಕ ತಂಗಿರು ಇದ್ದಾರೆ, ಜನ್ಮ ಕೊಟ್ಟಂಥ ತಂದೆ ತಾಯಂದಿರಿದ್ದಾರೆ. ಈ ಪ್ರಕರಣ ಯಾರು ಬೆನ್ನು ತಟ್ಟತಕ್ಕಂಥ ಪ್ರಕರಣ ಅಲ್ಲ. ಈ ಪ್ರಕರಣದ ನಿಜವಾದ ಘಟನೆಗಳೇನಿದೆ ಅದು ಮುಂದೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ಯಾವ ರೀತಿ ಇವತ್ತು ದಂಡನೆಗಳಾಗಬೇಕು, ಆ ನಿಟ್ಟಿನಲ್ಲಿ ನೀವೇನಾದರೂ ನಡೆಸ್ತಾ ಇದ್ದೀರಾ? ಇದು ನನ್ನ ಪ್ರಶ್ನೆ.
ಸರ್, ಇವತ್ತು ಯಾಕೆ CBI ಕೊಡ್ತಾ ಇಲ್ಲ ಸರ್?
ಅವ್ರು ಎಲ್ಲಿಂದ ಕೊಡ್ತಾರೆ? ಕೊಟ್ಟರೆ ಅವರೇ ಸಿಗಾಕತ್ತಾರಲ್ಲ. ಪೆನ್ ಡ್ರೈವ್ನ ಹಂಚಿರ್ತಕ್ಕಂಥವ್ರು ಇದ್ದಾರಲ್ಲ, ಅವ್ರು ಯಾರಿದ್ದಾರೆ ಎಲ್ಲ ಹೊರಗೆ ಬರ್ತಾರೆ. ಅದಕ್ಕೆ ಅವ್ರು ಕೊಡೋಕೆ ತಯಾರಾಗಿಲ್ಲ.
ಸರ್, ಇವತ್ತು ಕೆಲವು ಸಚಿವರು ಖಾತೆ ನಿರ್ವಹಣೆ ಪ್ರಕರಣ ನಿರ್ವಹಣೆ ಮಾಡ್ತಾರೆ ಅನ್ನೋ ಆರೋಪ ಇದೆ, ಎಷ್ಟು ಸರಿ ಸರ್?
ನಡೀತಿರೋದೇ ಅದಲ್ವೇ. ಅವರ ಇಲಾಖೆಯ ನಿರ್ವಹಣೆಗಿಂತ ಹೆಚ್ಚಾಗಿ ಇವತ್ತು ಈ ಪ್ರಕರಣದ ಬಗ್ಗೆ ಪ್ರತಿನಿತ್ಯ ಅಡ್ವೊಕೇಸಿ ಮಾಡೋದ್ರಲ್ಲೇ ಹೊರಟಿದ್ದಾರೆ ಎಲ್ಲ.
Thank you sir.